Hello guys, welcome back to my YouTube channel Praveda Malnad. ಈ ವಿಡಿಯೋ ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ನಂದು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ಫಸ್ಟು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಮಾಡೋಕ್ಕೆ ಹೇಳಿದರು. ಆವಾಗ ಹಾರ್ಟ್ ಬೀಟ್ ಬಂದಿದೆಯಾ ಇಲ್ವಾ ಚೆಕ್ ಮಾಡೋದಕ್ಕೆ. ಸೊ ನಾನು ಫಸ್ಟ್ ಸ್ಕ್ಯಾನಿಂಗ್ ಬಂದು ಸಿಕ್ಸ್ ವೀಕ್ ಒನ್ ಡೇ ಆಗಿತ್ತು ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ ನನ್ನ ಡೇಟ್ ಪ್ರಕಾರ. ಅವ್ರು ಇ ಡಿ ಡಿ ಡೇಟ್ ಕೊಟ್ಟಿದ್ದು ನನಗೆ ten six two thousand twenty five, but scanning report ಪ್ರಕಾರ ನನಗೆ ಫೈವ್ ವೀಕ್ಸ್ ಒನ್ ಡೇ ಆಗಿತ್ತು. ಆವಾಗೇನು ಹಾರ್ಟ್ ಬೀಟ್ ಏನೂ ಕಾಣಿಸಿರಲಿಲ್ಲ, ಬಟ್ ಕನ್ಫರ್ಮ್ ಅಂತ ತೋರಿಸಿದ್ರಷ್ಟೇ. ಸೊ ಮತ್ತೆ ಒನ್ ವೀಕ್ ಬ ಬಿಟ್ಟು ಬಂದು ಸ್ಕ್ಯಾನ್ ಮಾಡಿಸಿ ಅಂತ ಹೇಳಿದರು. ಮತ್ತು ಒನ್ ವೀಕ್ ಬಿಟ್ಟು ಹೋದಾಗ ಸೆವೆನ್ ವೀಕ್ ಸಿಕ್ಸ್ ಡೇಸ್ ಆಗಿತ್ತು. ಸೊ ಆವಾಗ ಹಾರ್ಟ್ ಬೀಟ್ ಬಂದಿತ್ತು ಮಗುದು. ಆ ಟೈಮಲ್ಲಿ ಒನ್ ಫಾರ್ಟಿ ತ್ರೀ ಮತ್ತು ಒನ್ ಫಾರ್ಟಿ ಸೆವೆನ್ ಇದು ತೋರಿಸ್ತಾ ಇತ್ತು. ಬಟ್ ನಂದು ಸ್ಕ್ಯಾನಿಂಗ್ ಡೇಟ್ ಪ್ರಕಾರ ಸಿಕ್ಸ್ ವೀಕ್ಸ್ ಫೈವ್ ಡೇಸ್ ಆಗಿತ್ತು. ಇದು ಎಲ್ಲ ಸರಿ ಇದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಮತ್ತೆ ಮೂರನೇ ತಿಂಗಳದು ಸ್ಕ್ಯಾನಿಂಗ್ ಬರಬೇಕು ಅಂತ ಹೇಳಿದರು. ಸೊ ಮೂರನೇ ತಿಂಗಳು ಸ್ಕ್ಯಾನಿಂಗಲ್ಲಿ ಏನೇನು ಚೇಂಜಸ್ ಇದೆ ನೋಡೋಣ. ಮೂರನೇ ತಿಂಗಳು ಸ್ಕ್ಯಾನಿಂಗ್ ಹೋದಾಗ ನಂದು ಎಷ್ಟು ವೀಕ್ಸ್ ಆಗಿತ್ತಂದರೆ ತರ್ಟೀನ್ ವೀಕ್ಸ್ ಟೂ ಡೇಸ್ ಆಗಿತ್ತು. ಪ್ಲೆಸೆಂಟಾ ಬಂದು ಪೋಸ್ಟೇರಿಯರ್ ಮತ್ತು ಝೀರೋ ಮೆಚುರಿಟಿ ಇತ್ತು. ಇದು ಎನ್ ಟಿ ಸ್ಕ್ಯಾನ್ ಆಗಿರುತ್ತೆ. ಇದರಲ್ಲಿ ಹಾರ್ಟ್ ಬೀಟ್ ಬಂದು ಒನ್ ಫಿಫ್ಟಿ ಫೈವ್ ತೋರಿಸ್ತಿದೆ. ಲಾಸ್ಟಲ್ಲಿ ಒನ್ ಫೋರ್ಟಿ ತ್ರೀ ಮತ್ತು ಒನ್ ಫೋರ್ಟಿ ಸೆವೆನ್ ತೋರಿಸಿದ್ದು. ಮತ್ತು ಇದರಲ್ಲಿ ಸ್ಕ್ಯಾನಿಂಗ್ ಡೇಟ್ ಪ್ರಕಾರ ಟ್ವೆಲ್ ವೀಕ್ ಸಿಕ್ಸ್ ಡೇಸ್ ಆಗಿದೆ. ನಂದು ಡೇಟ್ ಪ್ರಕಾರ, ನನ್ನ ಪೀರಿಯಡ್ಸ್ ಮಿಸ್ ಆಗಿದ್ದ ಡೇಟ್ ಪ್ರಕಾರ ತರ್ಟೀನ್ ವೀಕ್ಸ್ ಟೂ ಡೇಸ್ ಆಗಿತ್ತು. ಬಟ್ ಇದರಲ್ಲಿ ನನಗೆ ನಾಸಲ್ ಬೋನ್ ಕಾಣಿಸ್ತಿರ್ಲಿಲ್ಲ ಅಂತ ಹಾಕಿದರು. ಮತ್ತೆ ರಿವ್ಯೂ ಮಾಡಬೇಕು, ಮತ್ತೆ ನೀವು ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಬಂದು ಮತ್ತೆ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದರು. ನಾನು ಮತ್ತೇನು ಫಿಫ್ಟೀನ್ ಡೇಸ್ ಬಿಟ್ಟು ಹೋಗೋದು ಅಂತ ಹೇಳಿ ಸ್ವಲ್ಪ ಲೇಟಾಗಿ ಹೋದೆ, ಫೋರ್ ಮಂತ್ಸಿಗೆ ಹೋದೆ. ಸೊ ಫೋರ್ ಮಂತ್ಸಿಗೆ ಹೋದಾಗ ಸೆವೆಂಟೀನ್ ವೀಕ್ಸ್, ಕರೆಕ್ಟಾಗಿ ಸೆವೆಂಟೀನ್ ವೀಕ್ಸಿಗೆ ಹೋಗಿದ್ದೆ ನಾನು ಅವತ್ತು. ಅದರಲ್ಲಿ ಪ್ಲೆಸೆಂಟಾ ಬಂದು ಸೇಮ್ ಪೋಸ್ಟೇರಿಯನೇ ಇದೆ. ಎಫ್ ಎಚ್ ಆರ್ ಬಂದು ಒನ್ ಫಿಫ್ಟಿ ಫೈವ್ ಇದೆ. ನಾನು ಲಾಸ್ಟ್ ಟೈಮ್ ಮಾಡಿಸಿದಾಗಲೂ ಅಷ್ಟೇ ಇತ್ತು, ಈಗಲೂ ಸೇಮ್ ಇದೆ. ಅದರಲ್ಲಿ ಏನೂ ಚೇಂಜಸ್ ಆಗಿಲ್ಲ. ಕೆಲವ್ರಿಗೆ ಚೇಂಜಸ್ ಇರುತ್ತೆ, ಬಟ್ ಇದ್ರ ಪ್ರಕಾರ ನಂದು ಸ್ಕ್ಯಾನಿಂಗ್ ಡೇಟ್ ಪ್ರಕಾರ ಸಿಕ್ಸ್ಟೀನ್ ವೀಕ್ಸ್ ತ್ರೀ ಡೇಸ್ ಆಗಿದೆ. ನಂದು ಡೇಟ್ ಪ್ರಕಾರ ಸೆವೆಂಟೀನ್ ವೀಕ್ಸ್ ಕರೆಕ್ಟಾಗಿ ಆಗಿದೆ. ಎಲ್ಲ ಸರಿ ಇದೆ, ಏನೂ ತೊಂದರೆ ಇಲ್ಲ ಅಂತ ಹೇಳಿದರು. ನಾಸಲ್ ಬೋನೆಲ್ಲ ಕಾಣಿಸ್ತಿದೆ ನೀಟಾಗಿ ಅಂತ ಹೇಳಿದರು. ಇವಾಗ ನನಗೆ ಫೋರ್ ಮಂತ್ಸು. ಸೊ ಇನ್ನು ನೆಕ್ಸ್ಟು ಇರೋದು ನಂದು ಫೈವ್ ಮಂತ್ಸಿಗಿರೋದು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. Thank you.